Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೊರಟಿರೋದು ದರಿಯಾ ದೌಲತ್ ಬಾಗ್ಗೆ. ಸೊ ಇದು ಬಂದು ಟಿಪ್ಪುವಿನ ಬೇಸಿಗೆ ಅರಮನೆ, ಬ್ಯೂಟಿಫುಲ್ ಆಗಿದೆ. ಮಕ್ಕಳನ್ನ ಈ ಥರ ಹಿಸ್ಟಾರಿಕಲ್ ಪ್ಲೇಸ್ಗಳಿಗೆ ಕರ್ಕೊಂಡು ಹೋದರೆ ಅವ್ರಿಗೂ ಸಹ ಹಿಸ್ಟ್ರಿ ಏನು ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಹಿಸ್ಟಾರಿಕಲ್ ಪ್ಲೇಸು ನೇಚರ್ಗಳಿಗೆ ಜಾಸ್ತಿ ನಾವು ಹೋಗೋದಕ್ಕೆ ಇಷ್ಟಪಡ್ತೀವಿ ತೇಜುನ ಕರ್ಕೊಂಡು. ಹಾಗೆ ನಾವು ಇವತ್ತು ಹೋಗಿದ್ದು ಶ್ರೀರಂಗಪಟ್ಟಣದಲ್ಲಿರುವ ಟಿಪ್ಪುವಿನ ಬೇಸಿಗೆ ಅರಮನೆ. ಇದನ್ನು ದರಿಯಾ ದೌಲತ್ ಬಾಗ್ ಅಂತ ಕರೀತಾರೆ. ನಾವು ಹಾಗೆ ಮುಂದೆ ಹೋಗ್ತಾ ಇಲ್ಲಿ ಒಂದು ಸ್ಮಾಲ್ ಸ್ಕ್ಯಾನರಲ್ಲಿ ಅಮೌಂಟು ಪೇ ಮಾಡಬೇಕಾಗತ್ತೆ. ಆ ಸ್ಕ್ಯಾನರ್ ಮಾಡೋವಾಗ ಆಧಾರ್ ಕಾರ್ಡ್ ನಂಬರ್ ಕಂಪಲ್ಸರಿ. ಆನ್ಲೈನಲ್ಲಿ ಎಲ್ಲ ಡೀಟೇಲ್ಸ್ನು ಮೆನ್ಷನ್ ಮಾಡಿ ನಾವು ಎಂಟ್ರಿ ಫೀಸ್ನ ಅಮೌಂಟ್ ಪೇ ಮಾಡಿ ಒಳಗೆ ಹೋಗಬೇಕಾಗತ್ತೆ. ಇದನ್ನು ನಾವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ಲಾಗಿ ಮೇಂಟೈನ್ ಮಾಡಿಕೊಂಡು ತುಂಬ ಅದ್ಭುತವಾಗಿ ಚೆನ್ನಾಗಿ ಕಾಣ್ತಾ ಇದೆ. ಒಂದು ಉದ್ಯಾನವನದಲ್ಲಿ ಈ ಟಿಪ್ಪುವಿನ ಅರಮನೆಯನ್ನು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ಬಂದು ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಅರಮನೆನ ಪೂರ್ಣಗೊಳಿಸ್ತಾರೆ. ಈ ಅರಮನೆಯ ಒಳಗಡೆ ಹೋಗ್ತಾ ಇದ್ದಂಗೆನೆ ಅರಮನೆಯ ಕಂಬಗಳು, ಕಮಾನುಗಳು ಮತ್ತು ಗೋಡೆಗಳ ಮೇಲೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರು ನಡೆಸಿದ್ದಂತಹ ಯುದ್ಧದ ಚಿತ್ರಭಿತ್ತಿಗಳನ್ನು ನಾವು ನೋಡೋದಕ್ಕೆ ಇಲ್ಲಿ ಕಾಣಸಿಗುತ್ತದೆ. ಈ ಅರಮನೆಯಲ್ಲಿ ನಾವು ಟಿಪ್ಪು ಸುಲ್ತಾನ್ ಅವರಿಗೆ ಸಂಬಂಧಿಸಿದಂತಹ ವಸ್ತುಗಳು, ಯುರೋಪಿಯನ್ ಮತ್ತು ಪರ್ಷಿಯನ್ ಚಿತ್ರಕಲೆಗಳು, ಹಸ್ತಪತ್ರಿಕೆಗಳನ್ನ ನಾವು ನೋಡಬಹುದು. ಯುದ್ಧದ ಸಂದರ್ಭದಲ್ಲಿ ಅವರು ಬಳಸುತ್ತಿದ್ದಂತಹ ಯುದ್ಧ ಸಾಮಗ್ರಿಗಳು, ಬಂದೂಕು, ಗುಂಡು, ಕತ್ತಿ ಇದನ್ನೆಲ್ಲ ಅವರು ವಸ್ತು ಸಂಗ್ರಹದಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಇವರಿಗೆ ಕೆಲವೊಂದು ಬಹುಮಾನದ ರೂಪದಲ್ಲಿ ನಾಣ್ಯಗಳು ಬಂದಿದೆ. ಸೊ ಆ ನಾಣ್ಯಗಳನ್ನು ಸಹ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ, ಅದನ್ನು ಸಹ ನೋಡಬಹುದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಎಷ್ಟು ಅದ್ಭುತವಾಗಿ ಸುಂದರವಾಗಿ ಚಿತ್ರಕಲೆಗಳಾಗಿರಬಹುದು, ವಾಸ್ತುಶಿಲ್ಪ ಆಗಿರ್ಬೋದು, ಎಷ್ಟು ವಿಭಿನ್ನ ರೀತಿಯಲ್ಲಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಕಂಟಿನ್ಯೂ ಆಗಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಕ್ರಿಸ್ತ ಶಕ ಸಾವಿರದ ಏಳ್ನೂರ ಐವತ್ತು.
ಹ್ಮ್ ನೋಡು, ಎಲ್ಲ ಈ ಥರ ಸೈನಿಕರು ಇದ್ರಲ್ಲ, ಇಲ್ಲಿ ನೋಡಿ, ಇಲ್ಲಿ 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 ಮುಂದೆ ಯುದ್ಧ ಮಾಡೋ ಸೈನಿಕರು ಇವರೆಲ್ಲ, ಯುದ್ಧ ಮಾಡೋರು ಇವರೆಲ್ಲ.
ಅದೇ ರೆಡ್ ಕಲರ್ ವೈಟ್ ಕಲರ್ ಹಾಕೊಂಡಿದ್ದಾರೆ.
ಅವರು ಮೇಲ್ಗಡೆ ಇದಾರಲ್ಲ, ಅವರು ರಾಜರು. ಒಂದು ಕುದುರೆಯಲ್ಲಿ ಇದಾರಲ್ಲ ರಾಜರು. ಇವರೆಲ್ಲ ಸೈನಿಕರು, ಇವರೆಲ್ಲ ಸೈನಿಕರು. ಹ್ಮ್ ಏನು ಟಿಪ್ಪು ಸುಲ್ತಾನ್ ಅಂದ್ರೆ ಬೇರೆ ಬೇರೆ ಇರ್ತಾರಲ್ಲ, ಬ್ರಿಟಿಷ್ನವರೆಲ್ಲ ಇರ್ತಾರಲ್ಲ, ಮುಟ್ಟಬಾರ್ದು, ಮುಟ್ಟಬಾರ್ದು.
ಈ ಫೋಟೋದ ಹೇಳಾಕ್ತದೆ. ಈ ಫೋಟೋ ಏನಂತ ಹೇಳಾಕ್ತದೆ?
ಇದು ಈ ಬೆಟ್ಟ ಇದೆಯಲ್ಲ, ಯಾಕೆ?
ಇಲ್ಲಿ ಬಾ.
ಶೂಲಗಿರಿ ದುರ್ಗ ಉತ್ತರ ದಿಕ್ಕಿನ ನೋಟ.
ಉತ್ತರಾಯಣ ದುರ್ಗ. ಈ ಚಿತ್ರವನ್ನು ಕ್ಯಾಪ್ಟನ್ ಇನ್ನೊಂದು ಚಿತ್ರಿಸಿಕೊಂಡು ಉತ್ತರಾಯಣ ದುರ್ಗ. ಇಲ್ಲಿ ನೋಡಿ, ಹುಲಿಯೂರು ದುರ್ಗ. ಅಲ್ಲಿ ಒಂತಳಿಗೆ ಹೋಗ್ಬೇಕಾದ್ರೆ ಲೆ ಲೆಫ್ಟಲ್ಲಿ ಒಂದು ದೊಡ್ಡದು ಬೆಟ್ಟ ಬರುತ್ತೆ, ಸಿಂಗಲ್ ಬೆಟ್ಟ, ಅದು ಇದು.
ಹುಲಿಯೂರು ದುರ್ಗ.
ಹ್ಞೂ ದುರ್ಗ.
ಅದು ಯಾವ ಮೇಲೆ ಹೋಗ್ಬೋದಾ?
ಇಲ್ಲಿ ನೋಡಿ, ಇವರು ರಾಜ ಹಾಲಿ ಖಾನ್, ರಾಜ ಹಾಲಿ ಖಾನ್ ಟಿಪ್ಪು ರಾಜ
ಓಯ್, ಇಂಡಿಯಾ ಅದು ಇಂಡಿಯಾ ರಾಜಸ್ಥಾನ.
ನಂದಿ ರಾಜ್ ಇಂಡಿಯಾ. ಇವರ ಗುರು ಜಮಾನ್ ಖಾನ್. ಸೇನಾಧಿಪತಿಯಾಗಿದ್ದನು. ನೋಡಿ, ಇವರು ಬ್ರಿಟಿಷ್ನವರು ಸೈನಿಕರು ಯುದ್ಧ ಗೆದ್ದಾಗ ಮೆಡಲ್ಗಳು ಕೊಡ್ತಿರಲ್ಲ, ಈ ಮೆಡಲ್ಗಳು. ಇದು ಇದಾಗ ತನ್ನ ಎರಡು ಮಕ್ಕಳನ್ನ ಅವ್ರಿಗೆ ಅಡ ಇಡ್ತಾರೆ.
ಯಾರು ಕೊಡ್ತಿದ್ರು? ಯಾರು ಕರ್ಕೊಂಡು ಹೋಗಿದ್ದು?
ಶ್ರೀರಂಗಪಟ್ಟಣ ಪತನ ನಾಲ್ಕನೇ ಮೇ ಹತ್ತೇಳರಲ್ಲಿ ಹಿಂಗಿತ್ತು ಶ್ರೀರಂಗಪಟ್ಟಣ ಮುಂಚೆ. ಹೊಟ್ಟೆ ಕತ್ತಲು ಬಾ. ಇಲ್ಲಿ ಒತ್ತೆಯಾಳದ ಟಿಪ್ಪು ಸುಲ್ತಾನ್ನ ಮಕ್ಕಳನ್ನು ಮಾರ್ ಕಾರ್ನ್ವಾಲಿಸ್
ಇವ್ರು ಯಾರು? ಇವ್ರು ಯಾರು? ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ಅವ್ರು ಯಾರು?
ಅವರು ಟಿಪ್ಪು ಸುಲ್ತಾನ್ ಬಾ ಇಲ್ಲಿ.
ಬ್ರಿಟಿಷರು ಬ್ರಿಟಿಷರು ಯಾಕೆ ಮಕ್ಕಳು ಗೊತ್ತಿತ್ತು?
ಯುದ್ಧದಲ್ಲಿ ಸೋತಾಗ ದುಡ್ಡು ಕೊಡೋನು, ದುಡ್ಡಿಲ್ಲ ಅಂದಾಗ ಮಕ್ಕಳನ್ನ ಅಡ ಇಡ್ತಾರೆ. ಟಿಪ್ಪು ಸುಲ್ತಾನ್ ಇಬ್ಬರು ಮಕ್ಕಳನ್ನು ವಶಪಡಿಸಿಕೊಂಡ ದೃಶ್ಯ. ಇವರೇ ಟಿಪ್ಪು ಸುಲ್ತಾನ್.
ಕತ್ತಿನ ಇಟ್ಕೊಂಡಿದ್ದಾರಲ್ಲ, ಕತ್ತಿ.
ಅವರೇ ಟಿಪ್ಪು ಸುಲ್ತಾನ್. ಇವರೆಲ್ಲ ಬ್ರಿಟಿಷ್ನವರು. ಲಾಸ್ಟ್ ಯುದ್ಧದಲ್ಲಿ ಸೋತೋಗ್ಬಿಡ್ತಾರೆ. ಚಿತ್ರ. ಇವರು ಫಿರೋಜ್ ಸಾಬ್, ಶ್ರೀರಂಗಪಟ್ಟಣ ಅರಮನೆಯಲ್ಲಿ ಹಿರಿಯ ವಾರಪಾಜ್ ಖಾನ್.
ಅದೇ ಇದು.
ಕೋಟೆ ಇದರಲ್ಲಿ ಸಮಾಧಿ ಇದೆ. ಗುಂಬಾಜ್ ಅಲ್ಲಿದೆ ಮುಂದೆ. ಇಲ್ಲಿ ಸ್ಮಾರ್ಟ್ ಕತ್ತಿ ಇಲ್ಲೇ ನೋಡಿ, ಇನ್ನೊಂದು ಕತ್ತಿಗಳು ಇಲ್ಲಿ ಎಲ್ಲ
ಎಲ್ಲ ಸೇರ್ಬಾರಮ್ಮ.
ರಾಜರು ಯೂಸ್ ಮಾಡ್ತಿರೋ ಕತ್ತಿಗಳು ನೋಡಿ, ಹಿಂಗಿರ್ತವೆ ಕತ್ತಿಗಳು.
ಟಿಪ್ಪು ಸುಲ್ತಾನ್ ಹಾಕ್ತಿದ್ದ ಬಟ್ಟೆ ಅದು. ಹ್ಞೂ ಪತ್ತೆ
ಅಪ್ಪ, ಈ ಕಡೆ ಇರೋದು
ಇದೇನಿದು?
ಇದು ಟಿಪ್ಪು ಸುಲ್ತಾನ್ ಬೆಳ್ಳಿ ಬಟ್ಟಲು. ಹಿಂಗೆ ಇಟ್ಕೊಂಡು ಸುತ್ತಿದ್ವಿ.
ಹಿಂಗೆ ಎತ್ಕೊಂಡು ಫಟ್ ಫಟ್ ಇದು ಇಟ್ಕೊಂಡು ಹಿಂಗೆ ಇದು.
ಹ್ಞೂ ಹ್ಞೂ
ಅಮ್ಮ, ಅಪ್ಪ, ನಾನು ಪಟಾಕಿ ಹಾಕ್ಸಿದ್ನಲ್ಲ ಇಲ್ಲಿ ಮಗಂದು.
ಹ್ಞೂ
ಕೋಟೆ, ನೀಲದುರ್ಗ,
ರಾಮನಗರ
ಸಾವನದುರ್ಗ, ಕೃಷ್ಣಗಿರಿ,
ಶಿವನಗಿರಿ ಕೋಟೆ, ದುರ್ಗ.
ಬೆಂಗಳೂರಿನ ಕೋಟೆ ಉತ್ತರ ಭಾಗ ಮಹಾದ್ವಾರ.
ಮೇಲೆ ಹೋಗ್ಬೋದಾ? ಅಪ್ಪ, ಅಲ್ಲೇನು ಅಲ್ಲೇನು ನೋಡ್ತಿದಾರಪ್ಪ?
ಹ್ಞೂ
ಅಲ್ಲೇನು ನೋಡ್ತಿದಾರ? ಇಲ್ಲಿ ಇಲ್ಲಿಂದ
ಹ್ಞೂ ಏನು ನೋಡು, ಅವಾಗ ಬೆಂಗಳೂರು ಹೆಂಗಿತ್ತು ನೋಡು ಅವಾಗ.
ಬಾಯಿಗೆ ಏನೋ ನೋಡಿದ್ರೆ ಚೆನ್ನಾಗಿ
ಅಯ್ಯ ಭಗವಂತ, ಬೆಂಗಳೂರು ಟಿಪ್ಪುವಿನ ಅರಮನೆ.
ನಾಣ್ಯಗಳು ಕಾಣ್. ಇದಕ್ಕೆ ನಾವು ಹೋಗಿದ್ವಿ ಅಲ್ವಾ?
ಸಮಾಧಿ ಎಲ್ಲ ದಿನ. ಅಪ್ಪಿ, ಅಪ್ಪ, ಇದು ಈ ಚಟ್ಟಿ ದುರ್ಗ.
ನೈಚೆಟ್ಟಿ ದುರ್ಗ, ಬೆಂಗಳೂರು ಕೋಟೆಯ ದೆಹಲಿ ದ್ವಾರ, ಚನ್ನರಾಯನ ದುರ್ಗ, ನಂದಿದುರ್ಗ. ನೋಡಿದ್ರಲ್ಲ my dear friends, ಅವರ ವಾಸ್ತುಶಿಲ್ಪ, ಚಿತ್ರಕಲೆಗಳು, ಅದರ ಬಗ್ಗೆ ಮಾಹಿತಿ ಎಲ್ಲನೂ ಸಹ ಅಚ್ಚುಕಟ್ಟಾಗಿ ಜೋಪಾನವಾಗಿ ವಸ್ತು ಸಂಗ್ರಹಗಳನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ನೋಡಿಲ್ಲ ಹೋಗಿ ಒಮ್ಮೆ ಭೇಟಿ ನೀಡಿ. ಆ್ಯಂಡ್ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.